ದೇಶದ ಸ್ವಾತಂತ್ರ್ಯ ಹೋರಾಟದ ಕಥೆ ಇದೆಯಲ್ಲ, ಅದರಲ್ಲಿ ಅದೆಷ್ಟೋ ವೀರರ ತ್ಯಾಗ, ಬಲಿದಾನ. ಕೆಲವು ಕಥೆಗಳು, ಅದರಲ್ಲೂ ಚಿಕ್ಕ ಮಕ್ಕಳ ಬಲಿದಾನದ ಕಥೆಗಳು ನಮ್ಮ ಮನಸ್ಸಿನ ಮೇಲೆ ಅಳಿಸಲಾಗದ ಪ್ರಭಾವ. ನಾವು ಅಂಥದೇ ಒಬ್ಬ ಬಾಲಕನ ಕಥೆಯನ್ನ ಕೇಳೋಣ. ಭಾರತದ ಅತಿ ಕಿರಿಯ ಹುತಾತ್ಮರಲ್ಲಿ ಒಬ್ಬನಾದ ಹುಡುಗ ನಾರಾಯಣ ಮಹಾದೇವ್ ಧೋಣಿಯ ಕೇಳಿ.
ಅಮ್ಮ, ದೊಡ್ಡವರು ಸಣ್ಣವರೆಂಬುದು ಮುಖ್ಯವಲ್ಲ, ಭಾರತ ಮಾತೆಯ ಸೇವೆ ಹೇಗೆ ಮಾಡ್ತೇವೆ ಅನ್ನೋದರಲ್ಲಿ ಈ ಮಾತುಗಳನ್ನು ಹೇಳಿದ್ದು ಕೇವಲ 13 ವರ್ಷದ ಒಬ್ಬ ಬಾಲಕ. ಆ ವಯಸ್ಸಲ್ಲಿ ಅವನಲ್ಲಿದ್ದ ದೇಶಪ್ರೇಮದ ಆಳ ಮತ್ತು ಸಂಸ್ಕೃತ.
ಹಾಗಾದ್ರೆ ಈ ಕಥೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಸ್ವಲ್ಪ ಸಮಯ ಹಿಂದಕ್ಕೆ ಹೋಗ್ಬೇಕು. 1942 ದಶಕಗಳ ಹೋರಾಟದ ನಂತರ ಇಡೀ ದೇಶವೇ ಮಾಡು ಇಲ್ಲವೇ ಮಡಿ ಅನ್ನೋ ಸ್ಥಿತಿಗೆ ಬಂದು ನಿಂತಿತ್ತು. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರಿಗೆ ಕೊನೆಯ ಎಚ್ಚರಿಕೆ ಕೊಟ್ಟರು, ಭಾರತ ಬಿಟ್ಟು ತೊಲಗಿ ಅಥವಾ ಕ್ವಿಟ್ ಇಂಡಿಯಾ. ಹುಬ್ಬಳ್ಳಿಯ ಹೃದಯ ಭಾಗ ದುರ್ಗದ ಬಯಲು. ಅಲ್ಲಿ ಸಾವಿರಾರು ಜನ ಸೇರಿದ್ರು. ಅವರ ಕಣ್ಣುಗಳಲ್ಲಿ ಸ್ವಾತಂತ್ರ್ಯದ ಕನಸು, ಹೃದಯದಲ್ಲಿ ದೇಶಭಕ್ತಿಯ ಕಿಚ್ಚು.
Go on, my son. March with pride and courage.
ಅಮ್ಮ, ದೊಡ್ಡವರು ಸಣ್ಣವರೆಂಬುದು ಮುಖ್ಯವಲ್ಲ, ನಾವು ಭಾರತ ಮಾತೆಯ ಸೇವೆ ಹೇಗೆ ಮಾಡುತ್ತೇವೆ ಅನ್ನೋದಷ್ಟೇ ಮುಖ್ಯ.
Your country needs you.
ಮೆರವಣಿಗೆಯನ್ನ ಸೇರಿದವನೇ ಆ ಹುಡುಗ ಎಲ್ಲರ ಗಮನ ಸೆಳೆದುಬಿಟ್ಟ. ಅವನು ತನ್ನ ಘೋಷಣೆಯನ್ನ ಪೂರ್ತಿ ಮಾಡೋಕು ಮುಂಚೆ ಪೊಲೀಸರು ಹಾರಿಸಿದ ಒಂದು ಗುಂಡು ನೇರವಾಗಿ ಬಂದು ಅವನ ಎದೆಯನ್ನ ಭೇದಿಸಿತು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ನಾರಾಯಣನನ್ನ ಆಸ್ಪತ್ರೆಗೆ ಸಾಗಿಸಲಾಯಿತು. ಆಗ ಒಬ್ಬ ಬ್ರಿಟಿಷ್ ಅಧಿಕಾರಿ ಅವನ ಹತ್ರ ಬಂದು ಕೇಳಿದ, ನಿನಗೇನಾಗ್ಬೇಕು? ಸಾವಿನಂಚಿನಲ್ಲಿದ್ದ ಆ ಬಾಲಕ ತನ್ನೆಲ್ಲ ನೋವನ್ನು ಮರೆತು ಕೇವಲ ಒಂದೇ ಒಂದು ಶಬ್ದವನ್ನ ಹೇಳಿದ, ಸ್ವರಾಜ್ಯ. ಆ ಒಂದೇ ಒಂದು ಮಾತಿನ ಜೊತೆ ನಾರಾಯಣ ಧೋಣಿ ಅನ್ನೋ ಬಾಲಕ ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಒಬ್ಬ ಅಮರ ದಂತಕಥೆಯಾದ.